ಸಭೆಯ ಮುಖ್ಯ ಉದ್ದೇಶ, ಈಗ ನಾವು ನಿರಂತರ 4 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದೀವಿ ನಿರಂತರವಾಗಿ, ಯಾವುದೇ ಒಂದು ಸಹ ಇದಿಲ್ದಂಗೆ. ಆದರೆ ಇಲ್ಲಿವರೆಗೂ ನಾವು ಅಧಿಕಾರಿಗಳಿಗೆ ಅವ್ರು ಹೇಳ್ದಂಗೆ ನಾವು ಕೇಳ್ಕೊಂಡ್ ಬಂದಿದ್ದೀವಿ, ಎಲ್ಲ ಮಾಡ್ತೀವಿ. ಹಿಂದೆ ಉಪವಾಸ ಸತ್ಯಾಗ್ರಹ ಕುಂತಾಗ ಶಿವಶಂಕರ್ ಹೇಳಿದ್ರು, 4 ತಿಂಗಳಲ್ಲಿ ನಿಮ್ಮ ಕೆಲಸ ಆಗ್ತೈತೆ, ಯಾವ್ದ್ರದ್ದು STP ಘಟಕದ್ದು ಅಂತ. 4 ವರ್ಷ ಆದ ಬಂದು ಆಗಲಿಲ್ಲ. ಮತ್ತು ಇವತ್ತು ನಾವೇನೇ ಒಂದು ಹೋರಾಟ ಮಾಡೋಕೆ ಹೋದ್ರು, ನೀವು ಉದಾಹರಣೆಗೆ ನಮ್ಮ ಕೊಳಚೆ ನೀರು ಮತ್ತೆ ನಿಲ್ಲಿಸಿ ಅಂತ ಹೇಳಿದ್ವಿ, ಕಾನೂನು ವಿರುದ್ಧವಾಗಿ ಅದು ನಿಲ್ಲಿಸ್ತಾ ಇಲ್ಲ. ಅದು ನಾವು ನಿಲ್ಲಿಸ್ತೀವಿ, ನಾವು ಮುಚ್ತೀವಿ ಚರಂಡಿನ ಅಂತ ಹೋದಾಗ ಕಾನೂನು ವಿರುದ್ಧ ಕಾನೂನು ಕ್ರಮ ತಗೊಂತೀವಿ ಅಂತ ಪೊಲೀಸ್ ಇಲಾಖೆ ಅಧಿಕಾರಿಗಳು ಹೇಳ್ತಾರೆ. ಹೌದು, ಕಾಲು ಮುಚ್ಚೋ ತಪ್ಪು, ಅದು ಕಾನೂನು ವಿರುದ್ಧ. ಬಟ್ ವಿಧಿ ಇಲ್ಲ, ನಾವು ಉಳಿಬೇಕು, ನಾವು ನಮ್ಮ ಕೆರೆ ಉಳಿಬೇಕು, ಮುಂದಿನ ಉಳಿಬೇಕು ಅಂತ ನಾವು ಮುಚ್ಚಲೇಬೇಕಾಗ್ತದೆ. ಬಟ್ ಅವ್ರು ಅವಕಾಶ ಕೊಟ್ಟಿಲ್ಲ. ಸರಿ, ಕಾನೂನು ವಿರುದ್ಧವಾಗಿ ತಪ್ಪು ಅಂತ ಹೇಳಿದ್ರು ಪೊಲೀಸ್ ಇಲಾಖೆಗೆ ಗೌರವ ಕೊಟ್ಟು ನಾವು ಕೂಡ ಹಿಂದೆ ಸರ್ದ್ವಿ ಆ ಹೋರಾಟದಿಂದ. ಆದರೆ ಎಷ್ಟು ದಿನ ಅಂತ ನಾವು ನಮ್ಮ ಮೂಲಭೂತ ಹಕ್ಕುಗಳು ಹೋರಾಟ ಮಾಡ್ಕೊಂಡು ವರ್ಷದಿಂದ ವರ್ಷಕ್ಕೆ ನಾವು ಕಪ್ಪು ಹಾರಿಸ್ತೀವಿ, ನಾವು ಚುನಾವಣೆ ಬಹಿಷ್ಕಾರ ಮಾಡ್ತೀವಿ ಅಂತ ನಾವು ಎದುರೋಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಬಂದು ಕುಂತ್ಕೊಳಕ್ಕೆ. ಈ ಸರಿ ಯಾಕೆ ಒಂದು ಗಟ್ಟಿ ನಿರ್ಧಾರ ಮಾಡಿ ಏನು ಬೇಕಾದ್ರೂ ಆಗಲಿ, ಈಗ ಒಂದು ಪ್ರತಿ ಮನೆಗಳ ಮೇಲೆ, ಅಂದರೆ ಮನೆಗಳ ಮೇಲೆ ಬೇಡ, ನಮ್ಮ ದೇಶದ ಬಾವುಟಕ್ಕೂ ಕೂಡ ಗೌರವ ಕೊಡಬೇಕು. ಹಿಂದೆ ನಾವು ಸ್ವಲ್ಪ ತಿಳ್ಕೊಂಡಿದ್ದ ಪ್ರಕಾರ ಒಂದು 5 ಅಡಿ 10 ಅಡಿ ಒಳಗೆ, ಯಾಕಂದ್ರೆ ದೇಶದ ಬಾವುಟ ನಮ್ಮ ಊರಲ್ಲಿ ಎಲ್ಲರೂ 20 ಅಡಿಗೆ ಕಟ್ತಾರೆ ಅಂದರೆ ಅದಕ್ಕಿಂತ ಕೆಳಮಟ್ಟದಲ್ಲಿ ಒಂದು 5 ಅಡಿ 6 ಅಡಿ 10 ಅಡಿ ಒಳಗೆ ಕಟ್ಟ್ರಿ.
ನಾವು ಅಲ್ಲಿ 10 ಅಡಿ ಕಟ್ಬೋದು.
ಮತ್ತು ಆ ಬಾವುಟ ಇರುವಂಥ ಸುತ್ತಮುತ್ತ ಒಂದು 20 ಅಡಿ 100 100 1 ಮೀಟರ್ ಅಷ್ಟು 100 135 ಅಡಿ ಅಷ್ಟು ಯಾರು ಕಬ್ಬಾವುಟ ಹಾಕೊಂಡು ಓಡಾಡಬೇಡ್ರಿ. ಸೈಕಲ್ ಆಗಲಿ ಏನಾಗಲಿ ಕಬ್ಬಾವುಟ ಹಾಕೊಂಡು ಓಡಾಡಬೇಡ್ರಿ. ಈ ಥರದ ಕೆಲವೊಂದು ಹಿಂದೆನೇ ನಮ್ಮ ವಕೀಲರು ಸಲಹೆ ಕೊಟ್ಟಿದ್ದರು. ಇನ್ನು ಏನೇನಾಯ್ತು ಅಂತ ತಿಳ್ಕೊಳ್ಳೋಣ ಅದ್ರ ಬಗ್ಗೆ. ಅದರಂತೆ ಈ ಸರಿ ಯಾರೇ ಅಧಿಕಾರಿಗಳು ಏನೇ ರಾಜಿ ಬಂದರೂ ಈ ಸರಿ ಒಪ್ಪೋದು ಬೇಡ ಅಂತ ನನ್ನ ಅನಿಸಿಕೆ. ಯಾಕಂದರೆ ಎಷ್ಟು ದಿನ ಅಂತ ಅವ್ರು ಹೇಳಿಕೆ ತಲೆ ಬಾಕೊಂಡು ಹೋಗೋಣ. ಈಗಾಗಲೇ 2021 ಇಸ್ವಿ ಒಳಗೆ 7 ಬೋರ್ ಫೇಲ್ಯೂರು, 2023 ಇಸ್ವಿ ಒಳಗೆ 18ಕ್ಕೆ 17 ಬೋರ್ ಫೇಲ್ಯೂರು, 2024ನೇ ಇಸ್ವಿ ಒಳಗೆ ಕಪ್ಪು ನೀರು. ಇನ್ನು ಏನು ಇನ್ನು ಕಣ್ಮುಂದೆ ಏನಾಗಬೇಕು ನಮಗೆ? ಅದರಿಂದ ಎಲ್ಲ ನೀವು ಏನು ನಿರ್ಧಾರ ಮಾಡೋಣ. ಆಮೇಲೆ ಈ ಸರಿ ವಿಡಿಯೋ ಮಾಡ್ಬೇಕಾದ್ರೆ, ಸಹಿ ಸಂಗ್ರಹ ಮಾಡ್ಬೇಕಾದ್ರೆ ಪ್ರತಿಯೊಬ್ಬರು ಸಹಿ ಮಾಡುವಾಗ ಕೂಡ ವಿಡಿಯೋ ಮಾಡ್ಕೊಂಡೇ ನಾವು ಸಹಿ ಸಂಗ್ರಹ ಮಾಡೋಣ. ಯಾರಿಗೂ ಕೂಡ ಬಲವಂತ ಮಾಡೋದು ಬೇಡ. ಯಾಕಂದರೆ ಸ್ವಲ್ಪ ಕ್ರಿಟಿಕಲ್ ಆಗೋದ್ರಿಂದ ಯಾರು ಸಹ ವಾದ ಮಾಡೋದು ಇದಿಲ್ಲ ಅಂತ. ಅದರಿಂದ ಪ್ರತಿಯೊಂದು ವಿಡಿಯೋ ಮಾಡ್ಕೊಂಡ್ರೆ ಸಹಿ ಸಂಗ್ರಹ ಕೂಡ ಮಾಡೋಣ. ಇದು ನಮ್ಮ ಅನಿಸಿಕೆ ಐತೆ, ಹೆಂಗೆ ಮಾಡೋಣ, ಹೆಂಗೆ ಈ ಹೋರಾಟ. ಸಹಿ ಸಂಗ್ರಹ ಮಾಡಿ ಸಂಬಂಧಪಟ್ಟ ಅಧಿಕಾರಿ, ಜಿಲ್ಲಾಧಿಕಾರಿಗಳಿಗೆಲ್ಲ ಕಾಪಿ ಟು 4-5 ಜನ ಅಧಿಕಾರಿಗಳಿಗೆ, ಒಂದು SP ಅವರಿಗೆಲ್ಲ ಒಂದು ಈ ಥರ ಕಪ್ಪು ಪಟ್ಟಿ ತರಿಸಿದ ಮೂಲಭೂತ ಹಕ್ಕೋಸ್ಕರ ಸಹಿ ಸಂಗ್ರಹ ಮಾಡ್ತೀವಿ. ಸಹಿ ಸಂಗ್ರಹನ ಒರಿಜಿನಲ್ ನಮ್ಮ ಹತ್ರ ಮಾಡ್ಕೊಂಡು ಜೆರಾಕ್ಸ್ಗಳನ್ನ ಅಧಿಕಾರಿಗಳು ಕಳ್ಸೋಣ ಅಂತ ಒಂದು ಯೋಜನೆ ಐತೆ. ಹೆಂಗೆ ನಿಮ್ಮ ಅನಿಸಿಕೆ ಎಲ್ಲ ಸತೀಶ?
ಈಗ ನಮಗೂ ಕಪ್ಪು ಎಲ್ಲರದು ಪ್ರತಿ ಮನೆಗೂ ಹಿಂಗೆ ಹೇಳ್ದಂಗೆ ವಿಡಿಯೋ ಮಾಡೋದು ಐತೆ. ಸಾಧ್ಯವಾದರೆ ನಾವು ಬಾವುಟ ಹಾರ್ಸೋದ್ರ ಜೊತೆಗೆ ಕೈಗೆ ಕಪ್ಪು ಪಟ್ಟಿನೂ ಕಟ್ಕೊಳ್ಳೋದು ವ್ಯವಸ್ಥೆ
ಅಲ್ಲ, ಬಾವುಟ ಅಂತ ಆರ್ಸೋದು ಹತ್ರಕ್ಕೆ ಹೋಗೋದೇ ಬೇಡ ಬಾವುಟ, ಯಾಕಂದ್ರೆ ಹಲವಾರು ನಮ್ಮ ಮನೆಗಳು.
ಅಲ್ಲಲ್ಲ, ಕಪ್ಪು ಬಾವುಟ ಮನೆ ಹತ್ರ ಹಾರಿಸ್ತೀವಲ್ಲ, ಕಿಟಕಿಗಳು ಮನೆ ಹಾರಿಸೋದು ಅಥವಾ ಸಾಧ್ಯವಾದರೆ ನಾವು ಕೈ ಕಪ್ಪು ಬಾವುಟ ಕಟ್ಕೊಂಡು ನಮ್ಮ ತೋಟದಲ್ಲಿ ಕೆಲಸ ಮಾಡೋ ಬಿಡು.
ಅದು ಇನ್ನೂ ಸ್ವಲ್ಪ ಪ್ರಭಾವ ಬೀರುತ್ತೇನೋ ಅಂತ ಅನಿಸ್ತದಪ್ಪ ನನಗೆ.
ಅದು ಒಳ್ಳೆ ಐಡಿಯಾನೇ. ಮನೆ ಬಾವುಟ ಕಟ್ಟೋ ಜೊತೆ ನಾವು ಕೈಗಳು ಕಟ್ಕೊಂಡು ಟೇಪು ಕಬ್ಬ.
ಕೈ ಕಟ್ಕೊಂಡು
ಏನೇ ಆಗಲಿ ಸುದ್ದಿ ಆಗ್ಬೇಕಷ್ಟೆ.
ಎರಡು ಮಾಡ್ಬೇಕು ಅದೇ ಎರಡು.
ಅದು ಮೀಡಿಯಾದವ್ರು ಕರೆಸ್ಬಿಟ್ಟು ನಾವು ಮನೆ ಮನೆಗೆ ಆರಿಸ್ತೀವ, ಕಿಟಕಿಯಾಗ ಆರಿಸ್ತೀವ, ಅದೆಲ್ಲ ನಾವು ಒಂದು ಮೀಡಿಯಾದವ್ರಿಗೆ ಕರೆಸಿ ಒಂದು ಸುದ್ದಿ, ಅದು ಸುದ್ದಿ ಮಾಡಿದ್ರೇ ಸರ್ಕಾರ ಗೊತ್ತಾಗೋದು.
ಈ ವಿಚಾರ ಸ್ವಲ್ಪ ಪ್ರಭಾವ
ಅಲ್ಲ, ಈ ಈ ಈ ಸುದ್ದಿ ನ್ಯಾಷನಲ್ ನ್ಯೂಸ್ ಅದೇ ಆತೈತೆ ಅನ್ಸುತ್ತೆ.
ಹ್ಞೂ, ನ್ಯೂಸ್ ಆಗ್ಬೇಕು. ನ್ಯಾಷನಲ್ ಚಾನಲೆಲ್ಲ ಕರೆಸ್ಬಿಟ್ಟು ಕರೆಸಿ ಮಾಡಿದರೆ ಅದು ಸಕ್ಸಸ್ ಆಗ್ತದೆ.
ಹಾಂ, ಈಗ ಅಕಸ್ಮಾತು ಕಡೆ ಪಕ್ಷ ಒಂದು ಹಳ್ಳಿಯಲ್ಲಾದ್ರೂ 100% ನಾವು ಸಕ್ಸಸ್ ಮಾಡಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಬಾಬಣ್ಣ, ನಿಮ್ಮ ಅಭಿಪ್ರಾಯ ಹೆಂಗೆ?
ಎಲ್ಲ ಮಾಡ್ಬೋದು, ಬಟ್ ಸತೀಶ್ ಹೇಳ್ದಂಗೆ ನಾವು ಕೈ ಕಪ್ಪು ಪಟ್ಟಿ ಕಟ್ಕೊಂಡು ನಾವೆಲ್ಲ ಕೆಲಸ ಮಾಡಿದ್ರೆ ಅದು
ಅಲ್ಲ ಅಲ್ಲಲ್ಲ,
ಇಲ್ಲ ಅಲ್ಲ ಅಲ್ಲ, ಅವ್ರು ಹೇಳ್ತಾ ಇರೋದು ಮನೆಯಲ್ಲಿ ಏನೈತೆ ಆರಿಸೋದು.
ಮನೆ ಮನೆಯಲ್ಲಿ ಆರ್ಸೋದು, ಗೇಟಲ್ಲಿ ಏನು 10 ಅಡಿ ಒಳಗಡೆ ಇರ್ತೀವಿ, ಈಗ ಮನೆ ಮನೇಲಿ ಆರ್ಸೋದು. ನಾವು ಇದೇ ಊರಿನ ಗ್ರಾಹಕರ, ನಾವು ಕೂಡ ಕೈ ಪಟ್ಟಿ ಕಟ್ಟಿದ್ರೆ ನಮ್ಮ ಕೆಲಸ ನಮ್ಮ ಅಲ್ಲ, ಇಲ್ಲಿ ಆರ್ಸೋದು ಆರ್ತೈತೆ.
ಏನು ಸುದ್ದಿ ಆಗಲ್ಲಲ್ಲ, ಸುದ್ದಿ ಆಗಲ್ಲಲ್ಲ. ಕರೆಕ್ಟು.
ಆರ್ಸಿದ ಆರ್ಸಿ.
ಕೈ ಬಟ್ಟೆ ಕಟ್ಕೊಂಡ್ರೆ ಏನು ಸುದ್ದಿ ಆಗಲ್ಲ, ಗಮನ ಇರಲ್ಲ.
ಅಲ್ಲ, ಯಾರು ಗಮನ ಯಾರು ಸೆಳೀತೀವಿ ನಾವು? ನಮ್ಮ ಪಾಡಿಗೆ ನಾನೆಲ್ಲ ಹೋಗಿರ್ತೀನಿ, ನೀನೆಲ್ಲ ಹೋಗಿರ್ತೀಯ, ಇನ್ನೊಬ್ಬರೆಲ್ಲ
ನಾನು ಏನೋ ಒಂದು ಟೇಪ್ ಕಟ್ಕೊತೀನಿ. ಹಾಂ
ಇಲ್ಲ ಒಂದು ಕಡೆ ನಿಂತ್ಕೊಂಡು ಆಚರಣೆ ಮಾಡೋಂಥ ಅಷ್ಟೇ.
ಹೋಗಿರ್ತಾರಲ್ಲ, ಒಂದು ಕಡೆ ಮಾಡ್ಬೇಕು ಅದನ್ನು.
ಹಾಂ, ಎಲ್ಲನ ಮಾಡಿ ಒಂದು ಆಚೆ
ಹ್ಞೂ ಸರ್.
ಇಲ್ಲಾಂದರೆ ಪ್ರಯೋಜನ ಇಲ್ಲ. ಅದು ಮಾಡಿದ್ರು ಒಂದೇ, ಬಿಟ್ಟರು ಒಂದೇ.
ಪ್ರಯೋಜನ ಇಲ್ಲ. ಹ್ಞೂ,
ಅದು ಈಗ ಎಲ್ಲರೂ ಒಂದು ಮನೆ ಮನೆ ಕಬ್ಬಾವುಟ ಆರಿಸಿ ಮೀಡಿಯಾದವ್ರಿಗೆ ಹೇಳಿ ಒಂದು 100 150 ಜನ 200 ಜನ ಎಲ್ಲರೂ ಕೈ ಒಂದು ಕಬ್ಬಾವುಟ ಕಟ್ಕೊಂಡು ಏನ್ಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ ಒಂದು ಸುದ್ದಿ
ಇವಾಗ ಮನೆ ಮನೆಗೆ ಆರಿಸ್ತೀವಿ ಅಂತಂದರೆ ಬಿಡಿದರ ಕರೆಸಿ ಹ್ಞೂ ಆರಿಸಿದ್ರೆ
ಹಾಂ, ಅದನ್ನು ಮಾಡ್ಬೇಕು,
ಮಾಡೋಂಥದ್ದೇ
ಮಾಡಿದರೆ ಅದಕ್ಕೂ ನ್ಯಾಷನಲ್ ಚಾನಲ್ ಆಗ್ತದೆ. ನಾನು ಎಲ್ಲ ದ್ರಾಕ್ಷಿಗೆ ಔಷಧಿ ಹೊಡಿತೀನಿ, ಅದು ಕಬ್ಬೌಟ ಹಾಕೊಂಡು ಅಂದರೆ ನಾನು ಒಬ್ಬರು ಮಾತ್ರ ಗೊತ್ತಿರ್ತದೆ, ನಿಂಗೆ ಗೊತ್ತೇ ಇರೋಲ್ಲ, ನಿಂಗೆಲ್ಲಿ ಗೊತ್ತಾಗ್ತದೆ?
ಅದು ಮಾಡ್ಬೇಕು. ಹೌದು, ಯಾವನೇನೋ ಮಾಡ್ತಾ ಅಂದ್ಬಿಡು ಅನ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ, ಇಲ್ಲ ಗಾಯ ಕಳೆ ಹುಡುಗೆಲ್ಲ ಏಟಾಗುತ್ತೆ, ಅದಕ್ಕೆ ಏನೋ ಬಂದು ಒಂದು ಕಬ್ಬೌಟ ಕಟ್ಕೊಳೋಣ ಅಂತ ಅನ್ಕೊಂತಾರೆ.
ಹ್ಞೂ,
ಅದೇ ಈಗ ಒಂದು ಕೆಲಸ ಮಾಡೋದು ಏನಂದರೆ ಮನೆ ಮನೆಯಲ್ಲಿ
ಏನೇ ಮಾಡ್ಬೇಕಾದ್ರೂ ಒಂದು 10 ಜನ 50 ಜನ ಸೇರ್ಕೊಂಡು ಗುಂಪಾಗಿದ್ದರೆ ಅದು ಸುದ್ದಿ ಆಗ್ತದೆ. ಮನೆ ಏರಿ ಮ್ಯಾಗಿದ್ದೀವಲ್ಲ ಅಷ್ಟು ಜನ, ಆ ಥರ ಗುಂಪು ಸೇರ್ಕೊಂಬೇಕು. ಅಷ್ಟು ಜನ ಇದ್ದಾಗ ಓ ಇದೇನು ಸುದ್ದಿ ಆಗ್ತದೆ ಅಂತ ಅಂದ್ಬಿಟ್ಟು ಸರ್ಕಾರಕ್ಕೆ. ಹ್ಞೂ ಹ್ಞೂ
ಅದು ಸರಿ ಇದೆ. ಈಗ ಒಂದು ಏನಂದರೆ ಕಾರ್ಯಕ್ರಮದ ಉದ್ದೇಶ ಒಂದು ಮಾಮೂಲಿ ಈಗ ಫಸ್ಟ್ ಸಹಿ ಸಂಗ್ರಹ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಳ್ಸೋಣ.
ಹ್ಞೂ ಹ್ಞೂ
ಅದಾದ ನಂತರ ನಾವು ಏನು ಕಬ್ಬಾವುಟ ಆರಿಸ್ಬೇಕು ಅಂತ ಇದ್ದೀವಿ, ಅದು ಮನೆಗಳಿಗೆ ಕಿಟಕಿ ಮೇಲೆ 10 ಅಡಿ ಮೇಲೆ ಕಟ್ಸೋದು ಬೇಡ, 10 ಅಡಿ ಕೆಳಗೆ ಇಲ್ಲ ಗೇಟ್ ಒಳಗೆ ಕಟ್ಸ್ಬಿಟ್ಟು ನಾವೊಂದು 100 150 ಜನ ಸೇರಿ ಒಂದು ಕಡೆ ಕಾರ್ಯಕ್ರಮ ಮಾಡೋದು, ಏನಕ್ಕೋಸ್ಕರ ಕಬ್ಬಾವುಟ ಆರಿಸ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೀಡಿಯಾದವ್ರಿಗೆ ಆರಿಸ್ಬಿಟ್ಟು
ಹ್ಞೂ
ಪ್ರೊಟೆಸ್ಟ್ ಮಾಡೋದು.
ಒಂದು ಪ್ರೊಟೆಸ್ಟ್ ಮಾಡೋಣ ಹಂಗಾದ್ರೆ.
ಹ್ಞೂ
ಸ್ನೇಹಿತರೆ, ಇವತ್ತಿನ ಸಭೆಯ ಮುಖ್ಯ ಉದ್ದೇಶ ಈ ಬಾರಿಯ ಸ್ವತಂತ್ರ ದಿನಾಚರಣೆಯ ದಿನದಂದು ಕಬ್ಬಾವುಟ ಆರಿಸೋದ್ರ ಬಗ್ಗೆ ಆಗಿರ್ತೈತೆ. ಇಲ್ಲಿವರೆಗೂ ಸಾಕಷ್ಟು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ಆದರೆ ನಮ್ಮ ಸಮಸ್ಯೆ ಮಾತ್ರ ಬಗೆಹರಿತಾ ಇಲ್ಲ. ಇವತ್ತು ಕೂಡ ದೊಡ್ಡಬಳ್ಳಾಪುರದ ಕೊಳಚೆ ನೀರು, ಬಾಶೆಟ್ಟಿಯ ಕೊಳಚೆ ನೀರು, ಕಾರ್ಖಾನೆಗಳ ರಾಸಾಯನಿಕ ನೀರು ಇವತ್ತು ಕೂಡ ಕೆರೆ ಬರ್ತಾನೆ ಇದೆ 24 ಅವರ್ ಕೂಡ. ಈ ಹಿಂದೆ ಇದ್ದಂಥ ಜಿಲ್ಲಾಧಿಕಾರಿಗಳು ಇನ್ನು 4 ತಿಂಗಳಲ್ಲಿ ಶಿವಶಂಕರ್ ಸಾಹೇಬರು ಇನ್ನು 4 ತಿಂಗಳಲ್ಲಿ ನಾವು STP ಘಟಕ ಮಾಡೇ ಮಾಡ್ತೀವಿ ಅಂತೇಳಿ ಉಪವಾಸ ಕುಂತಿದ್ದಾಗ ಹೇಳ್ಬಿಟ್ಟು ಹೋದರು. 2.5 ವರ್ಷ ಅಂತ ಬಂದು STP ಘಟಕ ಅದು ಜಮೀನು ಕೂಡ ತಗೊಳ್ಳಿಲ್ಲ. ನಮಗೆ ಏನು ಅನ್ಸ್ಬಿಟ್ಟಿದೆ ಅಂತ ಹೇಳಿದ್ರೆ ನಾವು ನಾಯಿಗಳಿಗಿಂತ ಕಡೆ ಆಗ್ಬಿಟ್ಟಿದ್ದೀವಾ ಅಂತ ನಮಗೊಂದು ಯೋಚನೆ ಬಂದೈತೆ.
ಸರ್ಕಾರದ ನಾಯಕರ್ಕ ಬಿರಿಯಾನಿ ಊಟಕ್ಕೆ 2-2 ಕೋಟಿನ 3-3 ಕೋಟಿ ಬಜೆಟ್ ಅದವ್ರೆ.
2.5 ಕೋಟಿ ರೂಪಾಯಿ ಬಜೆಟ್ ತೆಗ್ದವ್ರೆ.
ಅದಕ್ಕಿಂತ ಕಡೆ ಆಗ್ಬಿಟ್ವಾ ನಾವು ಅಂತ ಒಂದು ಅದು ಬೀದಿ ನಾಯಿಗಳ್ಕ
ಒಂದು ಯೋಚನೆ ಆಗೈತೆ. ಅದಕ್ಕಿಂತ ಆಮೇಲೆ ಈಗ FD finance department ಅವರು STP ಘಟಕ ಮಾಡೋದಕ್ಕೆ 58 ಕೋಟಿ ಕೊಟ್ಟಿದ್ದಾರೆ ಅಂತ ನಮ್ಮ ಶಾಸಕರು ಹೇಳಿದ್ರು. ಆದರೆ ಜಮೀನು ದುಡ್ಡಿಲ್ಲ, ಕೊಡೋಕ್ಕೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ನಾವಿಲ್ಲಿ ಸಾವಿರಾರು ಜನ ಸಾಯ್ತಾ ಇದ್ದೀವಿ ಇಂಥ ನೀರು ಕುಡ್ದು. ಇವತ್ತು ನೆನ್ನೆ ಕೂಡ ನಮ್ಮ ಕಳೆಗೋಡ್ರ ಮನೇಲಿ ಒಂದು ನೀರು ಟೆಸ್ಟಿಂಗ್ ಬಂದಿದೆ ಹೇಳಿದ್ದಾರೆ. ಫಿಲ್ಟರ್ ಆಗಿರೋ ನೀರನ್ನ ಇದು ಕುಡಿಬೇಡ್ರಿ, ಮಳೆ ಕೊಯ್ಲು ನೀರನ್ನ ಇದು ಕುಡೀರಿ ಅಂತ ಹೇಳ್ಬಿಟ್ಟು ಒಂದೊಂದು ಅದು ಕೂಡ ನಾಳೆ 2 ದಿವಸದಲ್ಲಿ ಅದು ಕೂಡ ಪರೀಕ್ಷೆ ಮಾಡಿ ನಿಮಗೆ ಮುಂದೆ ವಿಡಿಯೋ ಸಮೇತ ಆಧಾರ ಕೊಡ್ತೀವಿ.
ಸುದ್ದಿ ಮಾಡಿ
ಯಾವ ರೀತಿ ನಮ್ಮ ಕೊಳಚೆ RO plant ಕೂಡ ಕುಡಿಬಾರ್ದು ಅನ್ನೋದ್ರ ಬಗ್ಗೆ ಒಂದು ಸುದ್ದಿ. ಅದರಿಂದ ನಾವು ಇವಾಗ ಈ ಸರಿ ಇಲ್ಲಿವರೆಗೂ ನಾವು ಅಧಿಕಾರಿಗಳು ಹೇಳ್ದಂಗೆ ಕೇಳ್ಕೊಂಬಂದಿದ್ದೀವಿ, ಅವ್ರ ಮಾತಿಗೆ ಬೆಲೆ ಕೊಟ್ಟಿದ್ದೀವಿ. ಇನ್ನೂ ಅವ್ರ ಮಾತಿಗೆ ಬೆಲೆ ಕಟ್ಟದ ಕುಂತ್ಕೊಂಡ್ರೆ ಬಿಡ ಅವ್ರೇನೋ ಬಂದಾಗ 2 ದಿವಸ ಎದ್ದೊಳ್ತಾರೆ, ಆಮೇಲೆ ಕುಂತ್ಕೊಂತಾರೆ, ಆರ್ಸಲ್ಲ ಅನ್ನೋದು ಇದು ಗೊತ್ತಿದೆ. ಅದಕ್ಕೆ ಈ ಸರಿ ಏನನ್ನಾಗಲಿ ಪ್ರತಿ ಮನೆಗಳ ಮೇಲೆ, ನಮ್ಮ ಎರಡು ಪಂಚಾಯಿತಿಯ ಪ್ರತಿ ಮನೆಗಳ ಮೇಲೆ, ಈ ಸರಿ ಕಬ್ಬ ಮನೆ ಮೇಲಲ್ಲ, ಮನೆಯ ಕಿಟಕಿ ಮೇಲೆ 10 ಅಡಿ ಒಳಗೆ, ಪ್ರತಿ ಮನೆಯ 10 ಅಡಿ ಒಳಗೆ ಕಪ್ಪು ಬಾವುಟ ಆರಿಸೋದ್ರ ಬಗ್ಗೆ ಈ ಸರಿ ಎಲ್ಲರೂ ಮಾಡಬೇಕು ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ.
ಹಲೋ. ಹ್ಞೂ.
ಆಮೇಲೆ ನಮ್ಮ ಪಂಚಾಯಿತಿಯ ಸದಸ್ಯರು ಕೂಡ ಇನ್ನೂ ಇವತ್ತು ಮೀಟಿಂಗ್ ಕರೆದಿರೋದೇನು ಕೆಲಸದಿಂದ ಸಾಕಷ್ಟು ಜನ ಬಂದಿಲ್ಲ.
ಹ್ಞೂ.
ನಮ್ಮ ಪಂಚಾಯಿತಿ ಸದಸ್ಯರುಗಳು ಕೇಳೋದೇನು ಅಂತ ಹೇಳಿದ್ರೆ, ಅಧಿಕಾರ ಇರ್ತೈತೆ ಹೋತೈತೆ, ಇವತ್ತು ಪಂಚಾಯಿತಿ ಸದಸ್ಯರಾಗಿರ್ತೀರ, ನಾಳೆ ನಮಗೆ ಜನಗಳಾಗಿರ್ತೀರ.
ಮಾಡ್ತೀನಿ.
ಅದರಿಂದ ನಿಮ್ಮಲ್ಲಿ ಕೂಡ ನಾವು ಮನವಿ ಅಂತ ಹೇಳಿದ್ರೆ, ಈ ಬಾರಿಯ ಸ್ವತಂತ್ರ ಆಚರಣೆಯನ್ನು ನಾವು ಮಾಡಲ್ಲ ಅಂತ ಹೇಳ್ಬಿಟ್ಟು ದಯಮಾಡಿ PDO ಮುಖಾಂತರ ಸರ್ಕಾರಕ್ಕೆ ಕಳಿಸಿದ್ರೆ ಅದು ಕೂಡ ಪ್ರಭಾವ ಬೀರ್ತಿದೆ. ಜನಪ್ರತಿನಿಧಿಯಾಗಿ ಸಾಮಾನ್ಯ ಜನ ಹೇಳೋದಕ್ಕೂ ಪ್ರಜಾಪ್ರಭುತ್ವದಲ್ಲಿ ಸೆಲೆಕ್ಟೆಡ್ ಪರ್ಸನ್ ಪಂಚಾಯತಿ ಯಾರು ಮೆಂಬರ್ಗಳಾಗಿರ್ತಾರೆ, ನೀವು ಹೇಳಿದ್ರೆ ತುಂಬ ಬೆಲೆ ಬರ್ತಿದೆ. ಎರಡು ಪಂಚಾಯತಿಗಳು ಕೂಡ ಈ ಸರಿ ನಮ್ಮ ಪಂಚಾಯತಿಗಳ ಹತ್ರ ಸ್ವತಂತ್ರ ಆಚರಣೆ ಮಾಡೋದು ಬೇಡ ಅಂತ ಈ ಮುಖಾಂತರ ನಾವು ಕೇಳೋಕ್ಕೆ ಇಷ್ಟಪಡ್ತೀನಿ.
ಬಂದೆ ಪುಟ್ಟ, ಮನೆ ಊರಲ್ಲಿ ಇದ್ದೀನಿ ಬಂದೆ, ಊರಲ್ಲಿ ಇದ್ದೀನಿ ಬಂದೆ.
ಜೊತೆಗೆ ಇವತ್ತು ನಾವು ಸಭೆಯಲ್ಲಿ ತೀರ್ಮಾನ ಮಾಡ್ದಂಗೆ ಏನು ಸ್ವತಂತ್ರ ದಿನಾಚರಣೆ ನಮ್ಮ ಸರ್ಕಾರದ ಯಾವುದೇ ಕೆಲಸ ಆಗದಿರೋ ವಿಚಾರದ ಬಗ್ಗೆ, ನಮ್ಮ ಶುದ್ಧೀಕರಣ ಶುದ್ಧವಾದ ನೀರು ಬೇಕು ವಿಚಾರದ ಬಗ್ಗೆ ನಾವೆಲ್ಲ ಕಪ್ಪು ಓಟ್ ಹಾರಿಸೋದು.
ಊಟ ಟೈಮ್ 8.
ಜೊತೆಗೆ ನಾವು ಇನ್ನೊಂದು ತೀರ್ಮಾನನೂ ತಗೊಬೇಕು ಅನಿಸುತ್ತೆ. ಏನು ಅಂತಂದರೆ, ಇವತ್ತು ನಮ್ಮ ಭಾಗದ ಎರಡು ಪಂಚಾಯಿತಿಯ ಎಲ್ಲ ಹಳ್ಳಿ ಜನರು ಜೊತೆಗೆ ಮಕ್ಕಳು, ಸ್ಕೂಲ್ಗೆ ಹೋಗೋ ಮಕ್ಕಳು ಸಹ ನಾವು ಇವತ್ತು ಕಪ್ಪು ಬಟ್ಟೆ ಧರಿಸಿ ಸ್ವತಂತ್ರ ದಿನಾಚರಣೆ ಭಾಗವಹಿಸೋದಿಲ್ಲ ಅನ್ನೋ ಒಂದು ನಿರ್ಧಾರಕ್ಕೆ ಬರ್ತಾ ಇದ್ದೀವಿ. ಅದು ಸಹ ಯಶಸ್ವಿ ಆಗಲೇಬೇಕು ಅನ್ನೋ ಒಂದು ತೀರ್ಮಾನ ಇದು.
ಮತ್ತು ಹಂಗಾದ್ರೆ ಶಾಲೆಗಳು ಮತ್ತು ಪಂಚಾಯಿತಿಗಳಿಗೆ ಒಂದೊಂದು ಮನವಿ ಕೊಟ್ಟರೆ ತುಂಬ ಒಳ್ಳೆಯದು. ಈ ಸರಿ ಕಪ್ಪು ಬಾವುಟ ಹಾರಿಸ್ತಾ ಇದ್ದೀವಿ, ಯಾರು ಕೂಡ ಈ ಸರಿ ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಒಂದು ಮನವಿ ಕೊಟ್ಟರೆ ತುಂಬ ಒಳ್ಳೆಯದು. ಇದಕ್ಕೆ ನಮಗೆ ಮುಖ್ಯವಾಗಿ ಜನಪ್ರತಿನಿಧಿಗಳು ಏನಿದ್ದೀರೋ ಪಂಚಾಯತಿ ಮೆಂಬರ್ಸ್ಗಳು ತಾವುಗಳು ತಮಗೆ ತುಂಬ ಸಹಾಯ ಮಾಡಬೇಕು ಈ ಹೋರಾಟಕ್ಕೆ ಅಂತ ಈ ಮುಖಾಂತರ ಕೇಳೋಕ್ಕೆ ಇಷ್ಟಪಡ್ತೀನಿ.
ಬಾಬು.
ಅಲ್ಲ, ಗ್ರಾಮ ಪಂಚಾಯತಿಯವ್ರು ಮಾಡ್ಬೋದು, ಬಟ್ ಶಾಲೆಗಳವ್ರು ಮಾಡೋದು ಕಷ್ಟ.
ಹ್ಞೂ,
ಮಕ್ಕಳು ಕಳ್ಸೋದು ಬೇಡ ನಾವು ಅಷ್ಟೇ.
ಕಳ್ಸೋದು ಬೇಡ ಅಂತ ಆಗಲ್ಲ.
ನಾವೇನು ಮಾಡ್ಬೋದು ಅಂದರೆ ಪೇರೆಂಟ್ಗಳಿಗೆ ಹೇಳಿ ಮಕ್ಕಳನ್ನ ಅವಾಯ್ಡ್ ಮಾಡ್ಬೋದು, ಬಿಟ್ಟರೆ ಮಾಸ್ಟ್ರುಗಳಿಗೆ ನೀವು ಮಾಡಬೇಡಿ ಅಂದರೆ ಅವ್ರಿಗೆ
ಹೇಳ.
ಅವ್ರಿಗೆ ಕೆಲ್ಸದ ತೊಂದರೆ.
ಆಗಲ್ಲ, ಕೆಲ್ಸಕ್ಕೆ ತೊಂದರೆ ಆಗ್ತದೆ.
ನಾನು ಮೀಟಿಂಗ್ ಮಾಡ್ತೀನಿ,
ಅಲ್ಲ, ಈ
ಇನ್ನು ಈ ಗ್ರಾಮ ಪಂಚಾಯತಿಯವರು
ಮಾಡ್ತೀನಿ, ಮೀಟಿಂಗಲ್ಲಿದ್ದೀನಿ,
ಪಂಚಾಯತಿಯಲ್ಲೂ ಕೂಡ
ಚುನಾಯಿತ
ಮಾಡ್ತೀನಿ.
ಈ ಪಂಚಾಯತಿ ಚುನಾಯಿತ ಪ್ರತಿನಿಧಿ ಆಯ್ಕೆ ಮಾಡಿಲ್ಲ ಅಂದ್ರೆ PDO ಮಾಡೇ ಮಾಡ್ತಾರೆ.
ಪ್ರತಿನಿಧಿಗಳವ್ರೆ. ಅಲ್ಲಲ್ಲ, ಗ್ರಾಮ ಗ್ರಾಮ ಪಂಚಾಯತಿಯವ್ರು ಚುನಾಯಿತ ಪ್ರತಿನಿಧಿಗಳವರೇ, ಅವ್ರು ಬೇಕಾದ್ರೆ ಬಹಿಷ್ಕಾರ ಮಾಡ್ಬೋದು, ಇನ್ನೊಂದು ಏನೋ ಒಂದು ಮಾಡ್ಬೋದು.
ಬಹಿಷ್ಕಾರ ಮಾಡ್ಬೋದು ಬೇಕಾದ್ರೆ ಅವರು.
ಬಟ್ ಅಲ್ಲೂ ಅಧಿಕಾರಿ ಇರ್ತಾರೆ, ಬಂದು ಮಾಡೇ ಮಾಡ್ತಾರೆ. ಬಟ್ ಚುನಾಯಿತ ಪ್ರತಿನಿಧಿಗಳು ಒಂದು ಅದನ್ನು ಗೆರಾವ್ ಮಾಡಿದಾಗ ಅದೊಂದು ನ್ಯೂಸ್ ಆಗ್ತದೆ,
ಹೌದು.
ಹ್ಞೂ, ಪಂಚಾಯತಿ ಒಳಗೆ ಅಧಿಕಾರಿಗಳು ಈ ಕಡೆ ಕಷ್ಟ.
ಅದನ್ನು ಮಾಡ್ಬೋದು. ಬಟ್ ಶಾಲೆಗಳಲ್ಲಿ ಮಾಡೋದು ಕಷ್ಟ. ಏನು ಸರ್?
ಅಲ್ಲ, ಅಧಿಕಾರಿಗಳು ಪ್ರತಿನಿಧಿಗಳು ಇಬ್ಬರು ಸೇರ್ಕೊಂಡ್ರೆ ಪಂಚಾಯತಿ ಒಳಗೆ
ಮಕ್ಳನ್ನ ಕಂಟ್ರೋಲ್ ಮಾಡ್ಬೋದು ಬೇಕಾದ್ರೆ.
ಏನೋ ಒಂದು ಇಶ್ಯೂ ರೈಸ್ ಆಗಿತ್ತಲ್ಲ ಅವ್ರಿಗೆ.
ಅಲ್ಲ, ಈಗ ಸತೀಶನ್ ಹೇಳ್ದಂಗೆ ಸ್ಕೂಲ್ಗೆ ಹುಡುಗರಿಗೆ
ಇನ್ನು ಏನಪ್ಪ ಅಂದರೆ ಪೇರೆಂಟ್ಸು ಮಕ್ಕಳು
ಹಾಂ.
ಕಳಿಸ್ಬೇಡಿ ಅಂತ ಅವ್ರ ಪೇರೆಂಟ್ಸ್ಗೆ ಹೇಳೋಣ.
ಕಳ್ಸಂಗಿಲ್ಲ, ಅದನ್ನು ಮಾಡ್ಬೋದು. ಅದನ್ನು ಅವ್ರ ಮನವೊಲಿಸಿ ಹೇಳಿದ್ರೆ ಅದನ್ನು ಇದು ಮಾಡ್ಬೋದು.
ಅವನ್ನೆಲ್ಲ ಹುಡ್ಕೊಂಡು ಎಲ್ಲ ತಿರುಗಿ ಇವಾಗ ಜಕ್ಕೆ ಮೇಷ್ ತೋಟದಾಗವ್ರೆ, ಈ ಶೆಡ್ಡಾಗ ಒಂದಷ್ಟು ಜನ, ಆ ಶೆಡ್ಡಾಗ ಒಂದಷ್ಟು ಜನ, ಎಲ್ಲ ಓದ್ತೀಯ ನೀನು?
ಎಲ್ಲ ರೆಕಮೆಂಡ್ ಮಾಡ್ದಂಗೆ.
ಇಲ್ಲ, ಹೇಳ್ಬೋದು, ಹೇಳ್ಬೋದು.
ಹಾಂ.
ಈಗ ಹೆಂಗು ಸಹಿ ಸಂಗ್ರಹ ಮಾಡ್ಕೋತೀವಲ್ಲ, ಈ ಸರಿ ಯಾರು ಮಕ್ಕಳನ್ನ ಸ್ವತಂತ್ರ ರಜೆ ಕಳಿಸ್ಬೇಡಿ ಒಂದು ವರ್ಷ ಅಂತ ಹೇಳೋದು ಹಂಗೇನೆ.
ಸಂಬಂಧಪಟ್ಟವ್ರಿಗೆ ಯಾರಿಗೋ ಒಬ್ರಿಗೆ ಹೇಳಿದ್ರೆ ಅವ್ರಿಗೆ ಹೇಳ್ಕೊಂಡು.